ನಮಸ್ತೆ ಆತ್ಮೀಯರೇ, ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. Baduku ಚಾನೆಲ್ನ ಹೀಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ವಿಡಿಯೋಗಳನ್ನು ಪಡೆದುಕೊಳ್ಳೋದಕ್ಕೆ ಸಬ್ಸ್ಕ್ರೈಬ್ ಬಟನ್ ಜೊತೆಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದರ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ಗಳನ್ನು ಸುಲಭವಾಗಿ ಪಡೆಯಿರಿ. ನಮ್ಮ ಚಾನೆಲ್ನ ವಿಡಿಯೋಗಳು ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಎಲ್ಲರಿಗೂ ತುಳಸಿ ವಿವಾಹದ ಶುಭಾಶಯಗಳು. ಇವತ್ತಿನ ಈ ವಿಡಿಯೋದಲ್ಲಿ ತುಳಸಿ ವಿವಾಹದ ಸಂದರ್ಭದಲ್ಲಿ ತುಳಸಿಯ ಹಿನ್ನೆಲೆಯ ಕತೆ ಏನು ಮತ್ತು ವಿಷ್ಣು ಮತ್ತು ತುಳಸಿಗೆ ಇರುವಂತಹ ಸಂಬಂಧವಾದರೂ ಏನು ಮತ್ತು ವಿಷ್ಣುವಿನ ಪೂಜೆಯಲ್ಲಿ ತುಳಸಿಗೆ ಅಗ್ರಸ್ಥಾನ ಇರೋದಕ್ಕೆ ಕಾರಣ ಏನು ಅನ್ನುವಂಥ ರೋಚಕಕಾರಿ ಕಥೆಯನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ವಿಷ್ಣುವಿನ ಪರಮ ಭಕ್ತೆಯಾದಂಥ ತುಳಸಿ ಹಿಂದಿನ ಜನ್ಮದಲ್ಲಿ ರಾಕ್ಷಸ ಕುಟುಂಬದಲ್ಲಿ ವೃಂದ ಎನ್ನುವಂಥ ವ್ಯಕ್ತಿಯಾಗಿ ಜನಿಸ್ತಾಳೆ. ಈಕೆ ಸ್ವಭಾವತಃ ಪರಮ ಭಕ್ತೆಯಾಗಿದ್ದು ವಿಷ್ಣುವಿನ ಪರಮ ಭಕ್ತೆಯಾಗಿದ್ದಾಳೆ ಅಂತ ಹೇಳಲಾಗುತ್ತೆ. ಈಕೆ ದೊಡ್ಡವಳಾದ ನಂತರ ರಾಕ್ಷಸರ ಪ್ರತಿನಿಧಿಯಾದಂಥ ಜಲಂಧರನ ಜೊತೆಗೆ ಈಕೆಯ ವಿವಾಹವಾಗುತ್ತೆ. ಜಲಂಧರ ಮತ್ತು ದೇವತೆಗಳಿಗೆ ನಡೆಯುವಂಥ ಯುದ್ಧದ ಸನ್ನಿವೇಶದಲ್ಲಿ ಪತ್ನಿಯ ಅಮೋಘವಾದಂಥ ಭಕ್ತಿಯಿಂದ ಜಲಂಧರನ ಶಕ್ತಿ ಹೆಚ್ಚುತ್ತಾ ಇರುತ್ತೆ. ದೇವತೆಗಳು ಅದೆಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಜಲಂಧರನನ್ನ ಸೋಲಿಸೋದಕ್ಕೆ ವಿಫಲರಾಗ್ತಾರೆ. ಜಲಂಧರ ದೇವತೆಗಳ ವಿರುದ್ಧ ಯುದ್ಧಕ್ಕೆ ಹೋದಾಗ ಪತ್ನಿಯಾದಂಥ ವೃಂದ ವಿಷ್ಣುವಿನ ಪೂಜೆಗೆಂದು ಕೂತ್ಕೊಳ್ತಾಳೆ. ತನ್ನ ಗಂಡ ಈ ಯುದ್ಧದಲ್ಲಿ ಯಶಸ್ಸು ಕಾಣಲಿ ಅಂತ ಪರಿಶುದ್ಧವಾದಂಥ ಭಕ್ತಿಯಿಂದ ವಿಷ್ಣುವಿನ ಪೂಜೆಗೆ ಕುಳಿತಂಥ ವೃಂದಾಗೆ ವಿಷ್ಣುವಿನಿಂದಲೇ ಮೋಸವಾಗುತ್ತೆ ಅಂತ ಹೇಳಲಾಗುತ್ತೆ. ಪತ್ನಿಯ ಅತ್ಯಂತ ಪಾವಿತ್ರತೆಯಿಂದ ಜಲಂಧರನ ಶಕ್ತಿ ಹೆಚ್ಚಾಗುತ್ತಿದ್ದು, ಈಕೆ ವಿಷ್ಣುವಿನ ಪರಮ ಭಕ್ತೆಯಾಗಿರೋದ್ರಿಂದ ವಿಷ್ಣುವಿಗೂ ಕೂಡ ಈಕೆಯನ್ನು ಕಡೆಗಣಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ದೇವತೆಗಳು ಜಲಂಧರನನ್ನ ಸೋಲಿಸೋದಕ್ಕೆ ಸಾಧ್ಯವಾಗದೇ ಇದ್ದಾಗ ವಿಷ್ಣುವಿನ ಮೊರೆಯನ್ನು ಹೋಗ್ತಾರೆ. ಆಗ ವಿಷ್ಣು ತನ್ನ ಭಕ್ತಿಗೆ ಯಾವ ರೀತಿಯಿಂದಲೂ ತಾನು ಮೋಸ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದಾಗ, ಬೇರೆ ಯಾವ ದಾರಿ ಆದರೂ ಇದ್ರೆ ಹೇಳಿ ಅಂತ ದೇವತೆಗಳನ್ನ ವಿಷ್ಣು ಕೇಳಿದಾಗ ದೇವತೆಗಳೆಲ್ಲವೂ ಸೇರಿ ಉಪಾಯವನ್ನ ಮಾಡ್ತಾರೆ. ಜಲಂಧರನ ವೇಷವನ್ನ ಧರಿಸಿ ವಿಷ್ಣು ವೃಂದಾಳ ಬಳಿ ಬರುವಂತೆ ದೇವತೆಗಳು ಮಾಡ್ತಾರೆ. ಈತ ಪತಿವ್ರತೆಯಾದಂಥ ವೃಂದ ವಿಷ್ಣುವಿನ ಭಕ್ತಿ ಭಾವದಲ್ಲಿ ಪರವಶಳಾಗಿರ್ತಾಳೆ. ಪರಿಶುದ್ಧ ಮನಸ್ಸಿನಿಂದ ವಿಷ್ಣುವನ್ನ ಪೂಜಿಸುವಾಗ ವಿಷ್ಣು ಜಲಂಧರನ ವೇಷವನ್ನು ಧರಿಸಿ ವೃಂದಾಳ ಮುಂದೆ ನಿಂತಾಗ ಪತಿವ್ರತ ಶಿರೋಮಣಿಯಾದಂಥ ವೃಂದ ಪತಿಯ ಕಾಲಿಗೆ ಎರಗ್ತಾಳೆ. ಆದರೆ ವಿಷ್ಣುವಿನ ಪಾದವನ್ನ ಮುಟ್ಟಿದ ತಕ್ಷಣ ವೃಂದಾಳ ಪಾವಿತ್ರತೆಯ ಭಂಗವಾಗುತ್ತೆ. ಹಾಗಾಗಿ ಅತ್ತ ಜಲಂಧರನ ಶಕ್ತಿಯೂ ಕೂಡ ಕುಂದಿ ಶಿವನಿಂದ ಜಲಂಧರ ಹತನಾಗ್ತಾನೆ ಮತ್ತು ಆತನ ರುಂಡವನ್ನ ಶಿವ ಕತ್ತರಿಸ್ತಾನೆ ಅಂತ ಹೇಳಲಾಗುತ್ತದೆ. ಕತ್ತರಿಸಿದ ರುಂಡವು ವೃಂದಾಳ ಅರಮನೆಗೆ ಬಂದು ಬಿದ್ದಾಗ ಕಣ್ಣೆತ್ತಿ ನೋಡಿದಾಗ ವಿಷ್ಣು ತನ್ನ ಸ್ವತಃ ರೂಪದಲ್ಲಿ ವೃಂದಾಳ ಮುಂದೆ ಪ್ರತ್ಯಕ್ಷವಾಗ್ತಾನೆ. ತಾನು ಪೂಜಿಸುವಂಥ ದೇವರು ತನಗೆ ಮೋಸ ಮಾಡಿದ್ನಲ್ಲ ಅಂತ ಅಲ್ಲ ಅನ್ನುವಂಥ ಕೋಪದಿಂದ ವೃಂದ ವಿಷ್ಣುವಿನ ಕುರಿತು ಶಾಪವನ್ನ ನೀಡ್ತಾಳೆ. ನೀನು ಕಲ್ಲಾಗು ಅನ್ನುವಂಥ ಶಾಪವನ್ನ ವಿಷ್ಣುವಿಗೆ ವೃಂದ ಆ ಕ್ಷಣ ನೀಡ್ತಾಳೆ. ತಾನು ಹೇಗೆ ತನ್ನ ಪತಿಯಿಂದ ದೂರವಾಗುವಂಥ ಸಂದರ್ಭ ಸೃಷ್ಟಿಯಾಯಿತೋ ಹಾಗೆ ನೀನು ಕೂಡ ನಿನ್ನ ಪತ್ನಿಯಿಂದ ದೂರವಾಗಿ ನನ್ನ ರೀತಿಯಾದಂಥ ವಿರಹ ವೇದನೆಯನ್ನ ನೀನು ಕೂಡ ಅನುಭವಿಸುವಂತಾಗ್ಲಿ ಅನ್ನುವಂಥ ಶಾಪವನ್ನ ವೃಂದ ಆ ಕ್ಷಣ ವಿಷ್ಣುವಿಗೆ ನೀಡ್ತಾಳೆ. ಹಾಗಾಗಿ ರಾಮಾವತಾರದಲ್ಲೂ ಮತ್ತು ಕೃಷ್ಣಾವತಾರದಲ್ಲೂ ಕೂಡ ಆತ ಪತ್ನಿಯಿಂದ ವಿರಹ ವೇದನೆಯನ್ನು ಅನುಭವಿಸುವಂತಾಗುತ್ತೆ ಅಂತ ಕೆಲವು ಮಾಹಿತಿಗಳು ಹೇಳುತ್ತೆ. ಪತಿಯ ಸಾವಿನಿಂದ ಕಂಗೆಟ್ಟಂತ ವೃಂದ ಅಗ್ನಿ ಪ್ರವೇಶವನ್ನ ಮಾಡ್ತಾಳೆ ಮತ್ತು ಆಕೆ ದಹನವಾದಂಥ ಸ್ಥಳದಲ್ಲಿ ತುಳಸಿ ಗಿಡ ಮೊಳಕೆಯೊಡೆಯೋದಕ್ಕೆ ಶುರುವಾಗುತ್ತೆ. ಆಕೆ ಶಾಪದಂತೆ ವಿಷ್ಣು ಕೂಡ ಸಾಲಿಗ್ರಾಮದ ಕಲ್ಲಿನ ರೂಪದಲ್ಲಿ ಅಲ್ಲಿ ಇರ್ತಾನೆ. ಹಾಗಾಗಿ ದೇವತೆಗಳೆಲ್ಲರೂ ಸೇರಿ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಸಾಲಿಗ್ರಾಮ ರೂಪದಲ್ಲಿರುವಂಥ ವಿಷ್ಣುವಿಗೂ ಮತ್ತು ತುಳಸಿ ಗಿಡದ ರೂಪದಲ್ಲಿರುವಂಥ ವೃಂದಾಗೂ ಮದುವೆಯನ್ನ ಮಾಡ್ತಾರೆ ಅಂತ ಹೇಳಲಾಗುತ್ತದೆ. ಅದನ್ನ ತುಳಸಿ ವಿವಾಹ ಅಂತ ಕೂಡ ಕರೆಯಲಾಗುತ್ತೆ. ತನ್ನ ಭಕ್ತಗೆ ತಾನು ಮೋಸ ಮಾಡಿದನಲ್ಲ ಅನ್ನುವಂಥ ನೋವು ಕೂಡ ವಿಷ್ಣುವನ್ನ ಕಾಡುತ್ತೆ. ಹಾಗಾಗಿ ಆಕೆಗೆ ವರವಾಗಿ ವಿಷ್ಣುವಿನ ಪೂಜೆಯಲ್ಲಿ ತುಳಸಿಗೆ ಅಮೂಲ್ಯವಾದಂಥ ಸ್ಥಾನವನ್ನು ವಿಷ್ಣು ನೀಡ್ತಾನೆ ಅಂತ ಹೇಳಲಾಗುತ್ತದೆ. ಹಾಗಾಗಿ ವಿಷ್ಣುವಿನ ಪೂಜೆಯಲ್ಲಿ ತುಳಸಿಗೆ ಮಹತ್ವದ ಸ್ಥಾನವನ್ನ ನೀಡಲಾಗುತ್ತೆ ಅಂತ ಹೇಳಲಾಗುತ್ತೆ. ತನ್ನ ಪರಮ ಭಕ್ತೆಯಾದಂಥ ವೃಂದಾಗೆ ವಿಷ್ಣು ಮೋಸ ಮಾಡಿದ್ದ ಕಾರಣ ವಿಷ್ಣು ತುಳಸಿಗೆ ಒಂದು ವರವಾಗಿ ನಿನ್ನ ಅರ್ಪಣೆ ಇಲ್ಲದೆ ನನ್ನ ಪೂಜೆ ಯಾವುದೂ ಕೂಡ ಫಲ ಕೊಡೋದಿಲ್ಲ ಅನ್ನುವಂಥ ಮಾತನ್ನ ಆ ಕ್ಷಣ ವಿಷ್ಣು ತುಳಸಿಗೆ ಮಾತು ಕೊಡ್ತಾನೆ. ಮತ್ತು ವಿಷ್ಣುವಿನ ಪೂಜೆಯಲ್ಲಿ ತುಳಸಿಯ ಸಮರ್ಪಣೆ ಇಲ್ಲದೆ ಯಾವುದೇ ಪೂಜೆ ಕೂಡ ಫಲವನ್ನ ನೀಡೋದಿಲ್ಲ ಅಂತ ಹಿಂದೂ ಧರ್ಮಗಳು ನಂಬುತ್ತೆ. ಹಿಂದೂ ಧರ್ಮದ ಪ್ರಕಾರ ತುಳಸಿಯ ವಿವಾಹವಾದ ನಂತರವೇ ಮದುವೆಯ ಎಲ್ಲ ಶುಭ ಕಾರ್ಯಗಳು ಆರಂಭವಾಗುತ್ತೆ ಅಂತ ಹೇಳಲಾಗುತ್ತದೆ. ಹಾಗೆ ತುಳಸಿಯನ್ನ ಲಕ್ಷ್ಮಿ ಸ್ವರೂಪ ಅಂತ ಕೂಡ ಭಾವಿಸಲಾಗುತ್ತೆ. ಪರಮ ಭಕ್ತೆಯಾದಂಥ ವೃಂದ ವಿಷ್ಣುವಿನ ಪೂಜೆಯಲ್ಲಿ ಪ್ರಥಮ ಸ್ಥಾನವನ್ನ ಗಳಿಸ್ತಾಳೆ ಅಂತ ಹೇಳಲಾಗುತ್ತದೆ. ತನ್ನ ಭಕ್ತೆಯ ಅರ್ಪಣೆಯನ್ನ ಸ್ವೀಕರಿಸೋದಲ್ಲದೆ ಬೇರೆ ಯಾವ ಪೂಜೆಯನ್ನು ಫಲ ನೀಡೋದಿಲ್ಲ ಅನ್ನುವಂಥ ಶಪಥವನ್ನ ಕೂಡ ವಿಷ್ಣು ಮಾಡ್ತಾನೆ ಅಂತ ಹೇಳಲಾಗುತ್ತದೆ. ಹೀಗೆ ತುಳಸಿಯ ಹಿನ್ನೆಲೆಯ ಕಥೆಯನ್ನ ನೋಡೋದಾದ್ರೆ ತುಳಸಿ ಒಂದು ಸಸ್ಯ ಮಾತ್ರ ಅಲ್ಲ, ಇದೊಂದು ಪರಿಶುದ್ಧವಾದ ಪಾವಿತ್ರ್ಯತೆಯ ಸಂಜೀವಿನಿ ಅಂತ ಕರೆಯಲಾಗುತ್ತೆ. ಅನೇಕ ಅನಾರೋಗ್ಯದ ಪರಿಸ್ಥಿತಿಯಲ್ಲೂ ಕೂಡ ತುಳಸಿಯು ದಿವ್ಯ ಔಷಧಿಯಾಗಿ ಕಾರ್ಯವನ್ನ ಮಾಡ್ತಾಳೆ ಅಂತ ಹೇಳಲಾಗುತ್ತದೆ. ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ ಮತ್ತು ಸಪೋರ್ಟ್ ಮಾಡಿ. Thank you.